ಅಜ್ಜಿ ಆಶೀರ್ವಾದ ಮಾಡಿ. ಹಾಂ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಕಣವ, ಒಳ್ಳೇದಾಗ್ಲಿ. ಅಯ್ಯೋ, ಏನು ಮಾಡಿಯವ, ನಾನು ದೊಡ್ಡ ಪ್ಯಾಲೇಸಲ್ಲಿ ಮಾಡಬೇಕು ಮದುವೆ ಅಂತ ಅಷ್ಟು ಕನ್ಸ್ಕೊಂಡಿದ್ದೆ. ಏನು ಮಾಡಿ ನಿಮ್ಮ ಮನೆ ಒಪ್ನಿವಲ್ಲ, ಅದಕ್ಕೆ ಸಿಂಪಲಾಗಿ ಮದುವೆ ಆಗದೆ. ಬೇಜಾರು ಮಾಡ್ಕೋಬೇಡಿ. ಅಯ್ಯೋ, ಇನ್ನೇನು ಮಾಡಿಯವ. ಅಯ್ಯೋ, ನಾನು ಅಷ್ಟೇ ಕಣವ, ನಾನು ಮದುವೆ ಮಾಡಿದಾಗ ದೇವಸ್ಥಾನದಲ್ಲಿ. ಈಗ ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ ಹೇಳು. ಹಂಗೆ ಇನ್ನೇನು ಮಾಡಿಗೆ, ಬೇಜಾರು ಮಾಡ್ಕೋಬೇಡ. ಅಯ್ಯೋ, ಪರವಾಗಿಲ್ಲ ಬಿಡಜ್ಜಿ, ಇನ್ನೇನು ಮಾಡೋಕ್ಕಾಗದು. ನಮ್ಮನೆ ಒಪ್ಕೊಂಡಿದ್ರೆ ಜೋರಾಗಿ ಆಗ್ಬೋದಾಗಿತ್ತು. ನೀನೇನು ತಲೆ ಕೆಡ್ಸ್ಕೋಬೇಡ, ಆಯ್ತವ? ರಾಣಿ ಹಂಗೆ ನೋಡ್ಕೊತೀನಿ ನಾನು.
ಅಜ್ಜಿ, ಅಮ್ಮ ಬರಲೇ ಇಲ್ಲ.
ಹಾಂ, ಅಯ್ಯೋ, ಅವಳು ಗೊತ್ತಾಗಿದ್ರೆ ಮದುವೆ ಮಾಡಕ್ಕೆ ಬಿಡ್ತಿದ್ಲಪ್ಪ. ಕದ್ ಕರ್ಕ ಬಂದಿದ್ದೀರ ಅನ್ಕೊಂಡು ನಾನು ಬಿಡೋಳ. ಅದಕ್ಕೆ ಗುಟ್ನಲ್ಲಿ ಬಿರ್ಬಿರು ಕಟ್ಸ್ಬಿಟ್ಟಿದ್ದು ತಾಳಿಯ. ಈಗ ಬಂದಿರ್ತಾನೆ, ಏನು ಮಾಡ್ಕೊಳಕತ್ತದು? ಮದುವೆ ಒಂದು ಆಗ್ಬಿಡ್ಲಿ ಅಂದ್ಬಿಟ್ಟು.
ಪಾಪ ಅಮ್ಮ ಬಂದಿರೋ ಆಗೋದು. ಅಮ್ಮ ಬರ್ದವ್ದು ತುಂಬ ಬೇಜಾರಾಯ್ತದ ನನಗೆ.
ಇನ್ನೇನು ಮಾಡಿ ಸುಮ್ಕಿರು. ಹಂಗುವೆ ಗೊತ್ತಾಗಿರೋ ಬಿಡಲ್ಲ ಅವಳು, ಮದುವೆ ಮಾಡಕ್ಕೆ ಬಿಡ್ತಿದ್ದಿಲ್ಲ. ಬಿಡೋಳ. ಆಮೇಲೆ ಹಿಂಗೆ ಓಡ್ ಬಂದು ಮದುವೆ ಆಗಿರೋದು ಅವೆಲ್ಲ ಬೇಡ ಅನ್ಕೊಂಡು ಜಗಳನೇ ಮಾಡ್ಬಿಡೋಳು. ಅದಕ್ಕೆ ನಾನು ಸುಮ್ಮನೆ ಗುಟ್ನಲ್ಲಿ ಮದುವೆ ಮಾಡಿದ್ದು. ಇದೇನವ ಇದು ಮದುವೆ ಕಣ್ಣೇ? ಒಲೆ ಮಗ, ಹೋಗ ಆಶೀರ್ವಾದ ತಕೋಗಿ. ಹೋಗ್ಬಿಟ್ಟಿನಿ ಮತ್ತೆ ತವ ಆಶೀರ್ವಾದ ತಕೋ. ನಿಂಗೆ ಹುಚ್ಚ, ನಿನಗೆ ನಿಂಗೆ ಹುಚ್ಚು ಬಂದಿದ್ದವ ನಿನಗೆ, ನಿನ್ನ ಬಾಲಿ ಇಟ್ಟಕ. ಅಲ್ಲ, ನಿನ್ಗೆ ಏನು ಕೇಳಿ ಬಂದಿರೋದು ನಿನಗೆ? ನೀನು ಲೂಜು ಲೂಜು ಬಂದ್ಬಿಟ್ಟದ ನಿನ್ಗೆ, ಅದಕ್ಕೆ ಹೆಂಗೆ ಆಡ್ತಾ ಇಟ್ಲ ಬಾಯ ನೀನು.
ಅಮ್ಮ, ಅಜ್ಜಿ ಬೈಬೇಡ.
ಲೋಪ ನನ್ನ ಮಗನೇ, ಮಾನ ಮರುವುದಿಲ್ಲ ನನ್ನ ಮಗನೇ. ಅಲ್ಲ, ಬುದ್ಧಿ ಇರಲ್ಲ ನಿನಗೆ? ಬುದ್ಧಿ ಇಲ್ವಾ? ಸುಮ್ಮನೆ ಬಿಟ್ಟಾರಲ್ಲ ಅವ್ರ ಕಡೆಯವರು. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೋಡು. ಓ, ನಿನ್ಗಂತೂ ನಿಜವಾಗ್ಲೂ ಐಕ್ಳಿಗಿರೋ ಬುದ್ಧಿ ನಿನ್ಗಿಲ್ಲ ಕಣವ ನಿನಗೆ. ಯಾಕವ ಇದೆಲ್ಲ ಬೇಕಾಗಿತ್ತು? ಯಾಕೆ ಓಡ್ಕೊಂಡು ಕರ್ಕೊಬಂದು ಮದುವೆ ಮಾಡ್ತೀರಿ ನೀನು? ಸುಮ್ಕಿರ್ನಿ ಮಗ, ಸುಮ್ಕಿರ್ನಿ. ನೀನು ಏನೇ ಮಾಡಿ ಇಷ್ಟಪಟ್ಕೊಬಿಟ್ಟವಲ್ಲ ಆಗದೆ ಒಂದೊಂದು ಒಂದಕ್ಕೊಂದ. ನಾನು ಇರಕ್ಕಿಲ್ಲ ಕಣಜ್ಜಿ, ಬುಟ್ಟಿ ಅವಳನ್ನ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊತೀನಿ ಅಂದ. ಅದಕ್ಕೆ ಕರ್ಕೊಬಂದು ಕಟ್ಟಿಸ್ತಿದ್ದು ತಾನೇ ಕಣೆ. ಇನ್ನೇನು ಮಾಡಿದಾನು? ಮದುವೆ ಆಗೋರೆ, ಒಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟವ್ರೆ ಮದುವೆ ಆಗೋರೆ. ಅದ್ರಲ್ಲಿ ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು? ನೀರವ ನೀನು, ನೀನೆಲ್ಲಾರೇ ದೊಡ್ಡ ಮನ್ಸ್ಕಿತೆಯಾಗಿ, ನೀನೆಲ್ಲಾರ ವಯಸ್ಸಲ್ಲಿ ದೊಡ್ಡವಳು, ನೀನು ಯಾವ್ದಕ್ಕೂ ಪ್ರಯೋಜನಕ್ಕಿಲ್ಲ ಕಂತೆ. ಏನೋ ಅವೇನೋ ಮಕ್ಕಳು ತಿಳುವಳಿಕೆ ಇಲ್ದಾನೆ ಹೇಳ್ತವೆ, ನೀನು ಹಂಗೆ ಕುಂದಾರ ನಿನ್ಗೆ ಗೊತ್ತಾಯ್ಕಿವ ನಿನಗೆ? ಅಯ್ಯ, ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ ಕಣವ ನೀನು. ನಿನ್ಗೆ ಹೆಂಗೆ ಹೇಳ್ಬೇಕು ಅಂತಾನೆ ಅರ್ಥ ಆಯ್ಕಿಲ್ಲ. ಅಲ್ಲ ಕಣವ, ಅರ್ಥ ಮಾಡ್ಕೋಬೇಕು ಕಣವ. ನೀನು ತಿಳುವಳಿಕೆ ಹೇಳಿ ಮಕ್ಕಳಿಗೆ ಹೊಸಿ ತಿಳುವಳಿಕೆ ಹೇಳಿದ್ರೆ ಆಯ್ತಿತ್ತಿಲ್ವಾ? ನೀನು ಹಿರಿಯಳಾಗಿ ನೀನು ಹಿಂಗೆ ಜವಾಬ್ದಾರಿ ಇಲ್ದಂಗೆ ನಡ್ಕೊಂಡ್ರೆ ಏನು? ಇವತ್ತು ಪಾಪ ಕಷ್ಟಪಟ್ಟು ಸಾಕಿ ಸಲ್ವಿ ಓದಿಸಿ ಅಷ್ಟೆಲ್ಲ ಜವಾಬ್ದಾರಿ ನಿಭಾಯಿಸಿ ಅವ್ರಿಗೆ ಗೊತ್ತಿರ್ತದೆ ಕಷ್ಟ ಹೆಂಗೆ ಏನು ಅಂತವ. ಎಣ್ಣೆತ್ತವ್ರ ಕಷ್ಟ ಅರ್ಥ ಮಾಡ್ಕೋಬೇಕು. ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಬಲವಂತ ಮಾಡೋಂಥದ್ದು ಏನಿತ್ತು? ಅವತ್ತು ಕೇಳಕ್ಕೆ ಹೋಗಿದೆ ಅಂದೆ ತಾನೆ ನೀನು. ಸರಿ ಬಿಡು.
ಅಮ್ಮ ಬುಡಮ್ಮ, ಪಾಪ ಅಜ್ಜಿದೇನು ತಪ್ಪಿಲ್ಲ, ನಾವೇ ಇಷ್ಟಪಟ್ಟಾಗಿದ್ದು.
ಮೊದ್ಲ ಬಾಯ, ಇಷ್ಟಪಟ್ಟಾಗಿದ್ದೀವಿ ಇಷ್ಟವಾಕತೆ. ನಿನ್ನ ನಿನ್ನ ಉದ್ಧಾರ ಹಾಕಿಲಕತ್ ಬಿಡು ನೀನು, ಉದ್ಧಾರ ಹಾಕಿಲ್ಲ ನೀನು. ಲೋಪರ್ ನನ್ನ ಮಗನೇ, ಏನಾರು ಮಾಡ್ಕೋ, ನನ್ನ ಮನೆ ಒಳಗಂತೂ ಬರೋಕೆ ಕೂಡ್ತು ನೀನು. ಏನಾರು ಮಾಡ್ಕೋ. ಥೂ, ನಾನು ಜೀವನದಲ್ಲಿ ತಪ್ಪು ಮಾಡಿ ಎಷ್ಟು ಪಶ್ಚಾತ್ತಾಪ ಪಡ್ತೇವೆ ಅಂತ ನನಗೆ ಗೊತ್ತುಕಲ್ಲ. ನನ್ನ ಮಗನಾರು ಒಂದು ಒಳ್ಳೆ ದಾರಿಲಿ ಹೋಗ್ಲಿ ಅಂತಿದೆ, ನೀನು ಎಲ್ಲಕ್ಕಿಂತ ಹೆಚ್ಚಾಗೋದೇಕತ್ತ ಹೋಗು ನೀನು. ಲೋಪರ್ ನನ್ನ ಮಗನೇ ನೀನು.
ಅಮ್ಮ ಪ್ಲೀಸ್ ಅಮ್ಮ, ಏನಮ್ಮ ನೀನು ಈ ಸಂತೋಷ ಪಡೋ ವಿಷಯದಲ್ಲಿ ಈ ಥರ ದುಃಖ ಪಡ್ತೀಯಲ್ಲ?
ಏನಾರು ಮಾಡ್ಕೋ, ನನ್ನ ಮನೆ ಒಳಗಂತೂ ಬರ್ಬೇಕನಪ್ಪ ನೀನು. ನನ್ನ ಮನೆ ಒಳಗೂ ಬರ್ಬೇಡ, ನಿನ್ನ ಅಮ್ಮ ತಗನು ಕರಿಬೇಡ. ಒಂದು ಮಾತು ಹೇಳ್ಬೇಕು ಅನ್ಸ್ನಿಲ್ವ ನಿನಗೆ? ಒಂದು ಮಾತು ನಮ್ಮ ಅಮ್ಮನಿಗೆ ಹೇಳ್ಬೇಕು ಅಂತ ಅನ್ಸ್ನಿಲ್ವ ನಿನಗೆ? ಎಂತೆ ಬುದ್ಧಿ ಕಲ್ತಿದಿ ನೋಡು, ಯಾವ ಥರ ಕಲ್ತಿದಿ ಅಂತ. ಹಂಗ ನನಗೇನು ಹೇಳಂಗಿಲ್ವಾ? ನಿಮ್ಮ ಇಷ್ಟ ಇಷ್ಟ ನಿಮ್ಮ ಇಷ್ಟ ಹೆಂಗೆ ಬತ್ತು ಹಂಗೆ ಮಾಡ್ಕೊಳ್ಳೋದಯ್ಯ? ನಿಮ್ಮ ಇಷ್ಟ ಬಂದಂಗ್ಲೇ ನಡ್ಕೊಬಿಟ್ರೆ ಅದದ್ಲೆ.
ಅರ್ಥ ಮಾಡ್ಕೋಬೇಕಲ್ವಲ್ಲ ನೀನು? ಅಯ್ಯೋ ಸುಮ್ಮನೆ ಮಗ, ನೀನೇನು ಗಾಡಿಯ ನೀನು? ಈಗ ಏನಾಗ್ಬಾರ್ದಾಗದೆ. ಆಶೀರ್ವಾದ ಮಾಡು ನೀನು. ಆಶೀರ್ವಾದ ಮಾಡ್ಬಿಟ್ಟು ಒಳ್ಳೇದಾಗ್ಲಿ, 100 ಕಾಲ ಸುಖವಾಗಿ ಒಂದು ಐದಾರು ಮಕ್ಳು ಎತ್ಕೊಂಡು ಬಾಳುವಂತ ಆಶೀರ್ವಾದ ಮಾಡು. ನಿಂಗೆ ಸರಿಯಾಗದೆ ನಿನಗೆ. ಈ ಆಶೀರ್ವಾದನಾರು ಮಾಡು, ಇಸ್ಕೊಳಕಾರು ಇಸ್ಕೋ, ಬಿಡಕಾರು ಬಿಡು. ನಾನಂತೂ ಈ ದೂರ ಹೊತ್ಕೊಳಕ್ ನಾನು ರೆಡಿ ಇಲ್ಲ. ನಾನು ನನ್ನ ಮನೆ ಒಳಗಂತೂ ಕಾಲು ಹಾಕಂಗಿಲ್ಲ. ಅಯ್ಯೋ ಅವ್ವ, ನೀನು ನೋಡ್ಕೊಂತ ಹೇಳ್ತಾ ಇಲ್ಲ. ನನ್ನ ಮೊಮ್ಮಗನಿಗೆ ನಾನು ಆಲೆ ಮನೆಯ ಬಂಗ್ಲೆ ಕಟ್ಟಿ ಮಡಗಿನಿ, ನೀನೇನು ಇರ್ಸ್ಕೊ ಅಂತ ಅಂದಿಲ್ಲ. ಆಶೀರ್ವಾದ ಮಾಡ್ಬಿಟ್ಟು ಒಳ್ಳೆ ಮಾತ್ರ ಹೋಗೋದು ಕಲಿ ನೀನು. ಸರಿಯಾಗದ್ ನಿನಗೆ. ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ನೀನು ಒಳ್ಳೆ ಸಣ್ಣ ಐಕ್ಲಂಗೆ ಆಡ್ತಿಲ್ಲವ ನೀನು, ಬುದ್ಧಿಲ್ವ ನಿನಗೆ? ಎಲ್ಲಾರೇ ಅವಕ್ಕೆ ತಿಳುವಳಿಕೆ ಹೇಳ್ಕೊಂಡು ಹಿಂಗಲ್ಕಂದ್ರಪ್ಪ ಹಿಂಗೆ ಮಾಡ್ಕೊಂಡು ಹೋಗಿ ಹಿಂಗಿರಿ ಬಾಳಿ ಬದುಕಿ ಅನ್ನೋದು ಕಂಡಿವಿ. ನೀನು ಈ ಥರ ಬುದ್ಧಿ ಕಲ್ತಿದ್ಯಲ್ವ ನೀನು? ಸರಿಯಾವ ನೀನು ಕಲ್ತಿರೋ ಬುದ್ಧಿ ನೀನು? ಏ, ನಿನ್ನ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ ಕಣವ ನಿಜವಾಗ್ಲೂ. ಸುಮ್ಮನೆ ಈಗ ಏನು ಆಗ್ಬಾರ್ದಂಥದ್ದು ಏನೂ ಆಗಿಲ್ಲ ಆಯ್ತಾ? ಇಬ್ರು ವಯಸ್ಸಿಗೆ ಬಂದವ್ರೆ, ಮಾಡಿ ಮದುವೆ. ಇಬ್ರು ಒಬ್ರಿಗೊಬ್ರು ಇಷ್ಟಪಟ್ಟವ್ರೆ ಬಿಡು. ಒಂದು ಕಾಲದಲ್ಲಿ ನಾನು ಪ್ರೀತಿಸ್ತೋಳೆ ಕಣೆ, ನಾನು ಪ್ರೀತಿಸ್ತೋಳೆ. ಒಬ್ರು ಪ್ರೇಮಿಗಳ ಮನ್ಸ್ತು ನೋವು ನನಗೇನು ಅಂತ ಅರ್ಥ ಆಯ್ತದೆ. ನಮ್ಮವನು ನಮ್ಮ ಅಪ್ಪನ ನಿನ್ನಂಗೆ ಆಡ್ಕೊಂಡು ಕಟ್ತ್ರು ನಿಮ್ಮ ಅಪ್ಪನಿಗೆ. ಅದ್ರ ಬದಲು ಅವನಿಗೆ ಪ್ರೀತಿಸಿರೋನ್ ಕಟ್ಟಿದ್ರೆ ಇವತ್ತು ರಾಜ್ಗಿತ್ತಿ ಹೆಂಗಿರೋದು ನಾನು ಇನ್ನುವೇ ಹೆಂಗಿರ್ಬೋದಾಗಿತ್ತು ಗೊತ್ತಾ? ನಮ್ಮವನು ನಮ್ಮ ಅಪ್ಪನೂ ಮುಂಡೆ ಮಕ್ಕಳು ನನ್ನ ಬಾಳ್ ಹಾಳು ಮಾಡಿದ್ರು. ಕುಡುಕ್ ಮುಂಡೆ ಮಗನ ಕಟ್ಬಿಟ್ಟು ಎಷ್ಟು ಅನುಭವ ಆಗ್ತದೆ ನಾನು? ನನ್ನ ಥರ ವನವಾಸ ಹತ್ತದ್ ಬೇಡ. ಒಬ್ರಿಗೊಬ್ರು ಪ್ರೀತಿಸ್ಕೊಂಡವ್ರೆ, ನಾನು ನಿಂತು ಮದುವೆ ಮಾಡ್ತೀನಿ. ಪ್ರೇಮಿಗಳಿಗೆ ಅನ್ಯಾಯ ಆಗೋದನ್ನ ನಾನು ಸಹಿಸಕ್ಕಿಲ್ಲ ನಾನು, ಗೊತ್ತಾ? ನ್ಯಾಯದ ಪರ ನಾನು ಏನಿದ್ರು ನ್ಯಾಯದ ಪರ ಅಲ್ಲ. ಇವತ್ತು ಅವ್ರ ಮನೆ ಎಷ್ಟು ಕಣ್ಣೀರು ಹಾಕ್ತಾ ಕುಂತಿದ್ದಾರೋ ಅದು ಅದು ಒಳ್ಳೇದದ. ಇನ್ನೊಬ್ರಿಗೆ ಎಷ್ಟು ಕಷ್ಟಪಟ್ಟು ಸಾಕಿದಾರೋ ಸಲ್ವಿದಾರೋ ಅದನ್ನ ನೀನು ಏನೋ ದೊಡ್ಡ ಸಾಧನೆ ಮಾಡಂಗೆ ಆಡ್ಬೇಡ. ಸುಮ್ಮನೆ ನಿಂತ್ಕವ. ಏನಾರು ಮಾಡ್ಕೊಳ್ಳಿ, ನನಗೇನು ಒಟ್ಟಿಗೆ ನನ್ನ ಸುದ್ದಿಗಂತೂ ಬರಬೇಡಿ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಯಾರು ಕೇಳ್ಗಿಲ್ಕ ಬಂದ್ಬಿಟ್ರು ಮಾತ್ರವೇ ಹಂಗಂತೆ ಹಿಂಗಂತೆ ಅಂತ ನಿನ್ನ ಮಾರು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ಕಣವ. ನಿನ್ನ ಮಗ ಹಂಗೆ ಮಾಡ್ದಂತಲ್ಲ ಹಿಂಗೆ ಮಾಡ್ದಂತ ಅಂತ ನನ್ನ ಸುದ್ದಿಗಿದ್ದಿ ಬಂದ್ಬಿಟ್ರು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು ಹೇಳ್ತೇವೆ. ಅವಳನ್ನೇ ಯಾವಳು ಸತ್ವಂತಿ ನನ್ನ ಮನೆ ಮಕ್ಳು ಬರೋಳು, ಅವಳು ಯಾವಳು ಬರಲಿ, ಅವಳು ಸರಿಯಾಗಿ ಗಾಡಿಗಾರ ತೆಗಿತೀನಿ, ನೋಡ್ತಾ ಇರು. ನಿನ್ಗಂತೂ ಹೇಳಕ್ಕಂತೂ ಆಯ್ಕಿಲ್ಲ, ಏನಾರು ಮಾಡ್ಕೊ ಒಟ್ಟಿಗೆ. ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು. ಹೇಳ್ತೀನಿ ಕೇಳ್ಕೊ, ನನ್ನ ಮನೆ ಮಕ್ಳು ಬಂದ್ರು ಮಾತ್ರ ನಾನು ಸೇರ್ಸ್ಕಿರ್ಸ್ಕೊಳಕಿಲ್ಲ.
ಅಮ್ಮ ಏನಮ್ಮ ಹಿಂಗಂತೀಯೇ? ಒಂದು ಅಮ್ಮಯ್ಯ ಅಂತೀನಮ್ಮ. ಹಂಗಾರೆ ನಾನು ಪ್ರೀತಿಸಿರೋ ಹುಡುಗಿ ಮೋಸ ಮಾಡ್ಬಿಡ್ಬೇಕಾಗಿತ್ತಾ?
ಯಾರನ್ನ ಹೇಳಿ ಕೇಳಿ ಪ್ರೀತಿಸ್ಲಾ ನೀನು? ಯಾರನ್ನ ಹೇಳಿ ಕೇಳಿ ಪ್ರೀತಿಸ್ತೆ? ಅಜ್ಜಿ ಹೋಗಿತ್ತಾನೆ ಕೇಳಕ್ಕೆ, ಅವ್ರು ಕೊಡಕ್ಕಿಲ್ಲ ಅಂದ್ರೆ ಮುಗೀತು. ಸುಮ್ಮನೆ ಇರ್ಬೇಕಾಗಿತ್ತು. ಯಾವ ಪ್ರೀತಿ ಪ್ರೇಮ? ಹಾಂ, ಅಲ್ಲ ಮನೆಯವ್ರಿಗೆ ಮೋಸ ಮಾಡ್ಬಿಟ್ಟು ಅನ್ಯಾಯ ಮಾಡ್ಬಿಟ್ಟು ಓಡ್ ಬಂದವಳು ಇವಳು ನಿನಗೆ ಸರಿ ಅನ್ಸದ? ನನಗೆ ಸರಿ ಅನ್ಸಕ್ಕಿಲ್ಲ, ನನಗೆ ಬೇಡ. ನಾವು ಅವಳು ಮಾಡಿರೋ ತಪ್ಪುಗಳನ್ನ ಇನ್ನೂ ಅನ್ಭವಿಸ್ತಾ ಕುಂತೀವಿ. ಏನಾರು ಮಾಡ್ಕೋಗ್ರಪ್ಪ. ನನಗಂತೂ ಹೇಳ್ತೇನೆ ಕೇಳ್ಕೊ, ನನ್ನ ಮನೆ ಬಾಗ್ಲಕ್ಕೆ ನೀವು ಕಾಲಕ್ಕಂಗಿಲ್ಲ ಅಷ್ಟೇ. ಓಣಿ ಓಣಿ ಏನು ಅರಮನೆ ಕಟ್ಟಿಲ್ಲ ನೀನು. ನನ್ನ ಮಗನ ನಾನು ಸಾಕಳಕ್ಕೆ ಗೊತ್ತು, ಅವತ್ತಿಗೂ ಅಷ್ಟೇ ಇವತ್ತಿಗೂ ಅಷ್ಟೇ. ಆ ಮನೆ ಯಾರ್ದು ಅನ್ಕೊಬಿಟ್ಟಿದಿ? ನನ್ನ ಮೊಮ್ಮಗಂದು. ಹೋಗೋಗು, ನಿನ್ನಿಂದನೇ ಅರ್ಧ ನನ್ನ ಮಗ ಹಾಳು ಬಿದ್ದೋದಕತೆ. ನಿನ್ನಿಂದ ಆಯ್ಕಿಲ್ಲ ಕತೆ. ನಿನ್ ಏನಾರು ಮಾಡ್ಕವ ಸುಮ್ಮನೆ ಹೋಗಂಗ ಅನ್ಕೊಡು, ತಲೆ ಕೆಡ್ಸ್ಕೊಬೇಡ ನೀನು. ಏನಾರು ಮಗನ್ಗೆ ಮದುವಾಗದೆ ಖುಷಿ ಪಡ್ದಾರೆ ಬಿಟ್ಟು ಹಿಂಗ ಆಟ ಕೂತವಳೆ, ಅವ್ರಂಗಂತಾರೆ ಇವ್ರಂಗಂತಾರೆ ಅಂತ ಮಾತಾಡೋ ಸಾವಿರ ಮಾತಾಡ್ಕೊಳ್ಳಿ ಕಣ್ಣಿ. ನಮ್ಮ ಮಕ್ಕಳು ಸೇಫ್ಟಿ ನಾವು ನೋಡ್ಕೋಬೇಕು ತಾನೆ. ಬುದ್ಧಿ ಇಲ್ವಾ ನಿನ್ಗೊಂಚೂರುವೆ? ಹೋಗು ಹೋಗು, ನೀನು ಈ ಜನ್ಮದಲ್ಲಿ ಬುದ್ಧಿ ಕಲಿಕಿಲ್ಲ ಕತೆ. ಏನಾರು ಮಾಡ್ಕೋಗು, ನನಗೆ ಏನು ಏನೋ ಓಲಿ ಅಂತವ ತಿಳುವಳಿಕೆ ಹೇಳ್ಕೊಡ್ತೀನಿ. ನಮ್ಮವ್ವ ಯಾಕೆ ಹೇಳೋಳು ಏನು ಅನ್ನೋದನ್ನ ಅರ್ಥ ಕಲ್ದದ್ಮೇಲೆ ನೀವೇ ಮಕ್ಳು ಕೆಟ್ಟೋದ್ರಿ ನೀವು. ಏನಾರು ಮಾಡ್ಕೋಗ್ರೆ ನನಗೇನು. ನಾನೇನೋ ಒಳ್ಳೇದಾಗ್ಲಿ ಅನ್ಬಿಟ್ಟು ನಿಂತ್ಕೊಂಡು ಮದುವೆ ಮಾಡ್ಸಿರೋದು, ಪ್ರೇಮಿಗಳು ದೂರ ಆಯ್ತಾರೆ ಅನ್ಬಿಟ್ಟು. ಹೋಗು, ಆಗ್ಲಿ ನಾನು ತಿಕ್ಕಮಕ್ಕ ತೊಗೊಂಡು ಸಾಕಿವ್ನಿ, ನನಗೂ ಅಧಿಕಾರ ಅದೇ ಕತೆ. ಅವ ಆಯ್ತಾಯ್ತು ಸಾಕಿದಿ ತಾನೆ, ಈಗಲೂ ಇರ್ಸ್ಕೊ.
ಅಜ್ಜಿ ನೋಡಜ್ಜಿ, ಅಮ್ಮನ್ಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ. ನಾನು ಏನು ಮಾಡ್ಬಾರ್ದು ತಪ್ಪು ಮಾಡಿದನು?
ಅಲ್ಲ ಬಾ, ಅವಳಿಗೆ ಆಸೆ ಇರಕ್ಕಿಲ್ವಾ? ಸೊಸೆ ಮಗ ಅಂತವ ಜನಗಳು ಏನಾರು ಅಂತಾರೆ ಅನ್ಬಿಟ್ಟಂಗೆ. ಅವಳು ಜನಗಳಿಗೋಸ್ಕರ ಬದುಕಿರೋಳಲ್ವಾ ಅಂತೇಳಾಗಿರೋದಕ್ಕೆ ಆ ಕೋಟಿಗಟ್ಟಲೆ ಖರ್ಚು ಮಾಡಿ ಮನೆ ಕಟ್ಟಿವ್ನಿ. ತಿರುಗಿ ನೋಡೋಣ ನೋಡು, ಜನಗಳು ಏನು ಅನ್ಕೊಂಡರು ಅಂತ. ಜನಗಳಿಗೋಸ್ಕರ ಬದುಕಿರೋಳು ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ. ನಾನು ಇವನಿ, ನೀನು ಯಾಕೆ ತಲೆಗೆಡ್ಸ್ಕಂಡು? ಹಾಂ, ನೀನು ಕೇಳೋದು ಬೇಡ, ಕರೆಯೋದು ಬೇಡ, ಬೇಜಾರು ಮಾಡ್ಕೊಳ್ಳೋದು ಬೇಡ, ನಗ್ ನಗಿತಾ ಇರು ಆಯ್ತಾ? ನೀನು ಅಷ್ಟೇ ಕಣವ, ಅಚ್ಚುಕಟ್ಟಾಗಿ ಮನೇಲಿ ವಕ್ತನ ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಇಷ್ಟು ರಿಸ್ಕ್ ತಗೊಂಡು ತೊಂದರೆ ತಗೊಂಡು ಮದುವೆ ಮಾಡ್ಕೊಂಡಿವ್ನಿ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ನೀನು, ಆಯ್ತಾ ಮಗಳೇ? ಸರಿ ಅಜ್ಜಿ, ಆಯಿತು. ಅಜ್ಜಿ, ನಮ್ಮ ಅಪ್ಪ ಅಮ್ಮ ಎದುರ್ಕಾಯ್ತದೆ ಅನ್ಸ್ಕೊಂಡ್ರೆ ನಮ್ಮ ಅಪ್ಪನ ಕೋಪ ಜಾಸ್ತಿ. ಬರ್ಲಿ ಬಾ ಅವನು, ನಾನು ಇನ್ನೊಂದು ಮಕ ನಾನು ನೋಡಿಲ್ಲ, ತೋರಿಸ್ತೀನಿ. ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ನಾನು ಗಂಟ ನೀನು ಯಾಕೆ ತಲೆಗೆಡ್ಸ್ಕಂಡಿ? ಹ್ಞೂ ಸರಿ ಸರಿ. ಲೋ ಮಗ, ನಡ್ರೀಗ ಬಿರ್ಬಿರ್ನೆ ಕರ್ಕೊಂಡು ನಡ್ಲ. ನಡ್ಲ, ಬಿರ್ನೆ ಹೊಂಟೋಗೋದು ಇಲ್ಲಿಂದವ. ಇನ್ನೇನು ತಾಳಿ ಕಟ್ಟಾಯ್ತು, ಇನ್ನೇನು ಮಾಡ್ಕೊಳಕ್ಕದವ್ರು? ಅದೇನು ಮಾಡ್ಕೊಂಡವ್ರು ನೋಡಕ್ಕೆ ನೋಡೇ ಬಿಡ್ತೀನಿ. ಈ ಕಾಳಿ ಕುಟೆ ಸುಲಭ ಅಲ್ಲ. ನಡಿ ನಡಿ, ವಯಸ್ಸು ಇಬ್ರಿಗೂ ಆಗತ್ತಾನೆ ಮದುವೆ ವಯಸ್ಸು, ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು? ನೋಡ್ ಮಗ, ಪೊಲೀಸು ಪಾಲೀಸು ಅಂತ ಕಂಪ್ಲೇಂಟ್ ಕೊಟ್ರುವೆ ಏನಂತ ಹೇಳಿ ಹೇಳು? ಇಬ್ರುವೆ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದೋ, ನಮ್ಮನೆ ಮದುವೆ ಮಾಡಕ್ಕಿಲ್ಲ ಅಂದ್ರೆ ಅದಕ್ಕೆ ನಾನು ಓಡ್ ಬಂದ್ಬಿಟ್ಟೆ ಅಂತೀನಿ. ಅಷ್ಟೇ ಹೇಳಿ ನೀನು. ನೀನು ಮುಂದಕ್ಕೆ ಏನು ಬಂದ್ರುವೆ ನಾನು ನೋಡ್ಕೊತೀನಿ, ತಲೆ ಕೆಡ್ಸ್ಕೊಬೇಡ ನೀನು, ಧೈರ್ಯವಾಗಿರು, ಧೈರ್ಯವಾಗಿ ಆಯ್ತಾ? ಯಾರು ಬಂದು ಕೇಳೋದು ನಾನು ನೋಡ್ತೀನಿ ನಡಿ, ತಲೆ ಕೆಡ್ಸ್ಕೊಬೇಡ. ನನಗೆ ಮಾತು ಕೊಟ್ಟೆ ಅವ್ರು ಜಯಿಸ್ಕೊಳಕ್ಕದ, ನನಗೂ ಗೊತ್ತು ಕಾನೂನು ಏನು ಎಂತ ಅಂತವ, ಏನು ಯಾರಿಗೂ ಏನು ತಲೆ ತಗ್ಸೋದಂಥದ್ದು ಏನೂ ಇಲ್ಲ. ನಡ್ರಿ, ತಲೆಗೆಡ್ಸ್ಕೊಬೇಡಿ. ಅಜ್ಜಿ, ಅಲ್ಲಿ ಯಾವಾಗ ರೆಡಿ ಮಾಡ್ಸಿರಿ? ಅಯ್ಯೋ, ನಾನೇನವ ಮಾಡನೆ, ಈಗ ಮದುವೆ ಮಾಡ್ಕೊಂಡಿದ್ರೆ ಅಷ್ಟೊತ್ತಿಗೆ ಅಲ್ಗಿಲ್ ರೆಡಿ ಮಾಡ್ಸೋದ ಅನ್ಕೊಂಡು ಎಲ್ಲ ಒಪ್ಕೊಂಡು ಮದುವೆ ಮಾಡಿದ್ರೆ ತಡಾರ್ಕೆ ಅಲ್ಲಿ ರೆಡಿ ಮಾಡ್ಸ್ಬಿಟ್ಟು ಮದುವೆ ಮಾಡ್ಬೋದಾಗಿತ್ತು. ಈಗ ಇನ್ನೇನು ಮಾಡಿ ಮದುವೆನೇ ಆಯ್ತಲ್ಲ, ನಡಿ. ಇದೆಲ್ಲ ಟೆನ್ಷನ್ ಕಳೀಲಿ, ಮುಂದೆ ತಿಂಗಳಿಗೆ ಮಾಡಿಸ್ಕೊಡ್ತೀನಂತ ರೆಡಿಯಾ. ಡಾಕ್ಟ್ರಿಗೆ ಫೋನ್ ಮಾಡಿದ್ದೆ ಪಾರಿಂಗೆ, ಕಳಮೊರೆ ನಾವು ಒಂಚೂರು ಬಿಸಿ ಇವಿ, ಒಂದು ಮುಂದೆ ತಿಂಗಳು ಬನ್ನಿ ಅಂದವ್ರೆ. ನೀನು ಯಾಕೆ ತಲೆಗೆಡ್ಸ್ಕೊಂಡಿಯೇ? ನೀನು ಅಲ್ಲೊಂದು ಕಟ್ಕೊಂಡೆ ಈಗ ನಮ್ಮ ಐತಾಗ ತಾಲಿ ಕಟ್ನಿಲ್ವಾ? ನಡಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಹಂಗಲ್ಲ ಕಡಜ್ಜಿ, ನಾನು ನಿಜವಾಗ್ಲೂ ಓಡ್ ಬಂದಿದ್ದು ಅಲ್ಲಿ ರೆಡಿ ಮಾಡಿಸ್ತೀರಾ ಅಂತಾನೆ. ಎಲ್ರಂಗೂ ನಾನು ಸುಂದರವಾಗಿ ಕಾಣಬೇಕು ಅಂತ ನನ್ಗೆ ಆಸೆ ಇದೆ, ಅದಕ್ಕೆ. ನಡಿ ಮಗ, ತಲೆಗೆಡ್ಸ್ಕೊಬೇಡ, ನೀನು ಸುಂದರವಾಗಿ ಮಾಡೋ ಜವಾಬ್ದಾರಿ ನಂದು ಆಯ್ತಾ? ನೀನು ನಿಮ್ಮ ಅವ್ವ ನಿಮ್ಮ ಅಪ್ಪನ ಎಲ್ಲಾನು ಬಿಟ್ಬಿಟ್ಟು ಬಂದಿದೀಯೇ. ನಿನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡು ನಿನ್ನ ಅಲ್ಲಿ ರೆಡಿ ಮಾಡಿಸಿ ಎಲ್ಲ ಹೆಂಗೆ ರೆಡಿ ಮಾಡಿಸ್ಬೇಕು ಅಂತ ನಂಗೆ ಗೊತ್ತು, ನಾನು ಮಾಡಿಸ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ನಡಿ. ಸರಿ ಅಜ್ಜಿ ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಮಾಡಿಸ್ಬಿಟ್ಟೆ. ಏನು ಮಾಡಿರಿ ಮತ್ತೆ? ನಾನು ಹೋಗಿ ಪದ್ಮನ್ನ ಕೇಳಿವ್ನಿ ಮದುವೆ ಮಾಡ್ಕೊಡವ ಅಂದ್ಬಿಟ್ಟು. ಏನು ಕಮ್ಮಿ ಆಗಿದ್ದದು ನಮ್ಮನೆ ಮದುವೆ ಮಾಡಕ್ಕೆ ಏನು ಕಮ್ಮಿ ಆಗಿದ್ದದು ಹೇಳಿ? ಹಂಗೆ ಅಕ್ರ ಪಿಕ್ರ ಅಂದರು. ಅದಕ್ಕೆ ಓಡ್ಬೋವ ಅಂದೆ. ಅವೆಣ್ಣು ಓಡ್ಬತ್ತು ಅಲ್ಲಿ ದೊಡ್ಡ ಕಾಲೆ ಗಂಟವ. ಅಲ್ಲಿಂದ ಆಟೋದಲ್ಲಿ ತಕ ಬಂದು ತಾಲಿ ಕಟ್ಸ್ದೆ. ಇನ್ಮೇಲೆ ಇನ್ನು ನನಗೂ ಮನೆ ತಪ್ಪ ಮನೇಲಿ ಏನು ಮಾಡೋದು ಅನ್ಕೊಂಡು ಬೇಜಾರಾಗೋದು. ಹೆಂಗ ನನ್ನ ಮೊಮ್ಮಗಳು ಮೊಮ್ಮಗನ್ನು ಇಸ್ಕೊಂಡು ಕಾಲ ಕಳಿತೀನಿ. ಈ ಮೀನಾಕ್ಷಿಗೆ ಒಂಚೂರು ಬುದ್ಧಿ ಇಲ್ಲ, ಬದುಕೋ ಬುದ್ಧಿನೇ ಗೊತ್ತಿಲ್ಲ ಆಗರಿಕ್ಕೆ. ಏನು ಮಾಡಿರಿ? ಅವಳು ಬುದ್ಧಿವಂತೆ ಆಗಿದ್ರೆ ಬಾಡಿಗೆ ಮನೆ ಇರ್ತಿದ್ಲ ಹೇಳಿ ನೀವೇ? ಅಷ್ಟು ಅಪ್ಪ ಮನೆ ಮಾಡಿಕೊಂಡು ಅದಕ್ಕೆ ಬುದ್ಧಿಲ್ದ ಆಟ ಆಡ್ತದೆ. ಏನಾರು ಮಾಡ್ಕೊಳ್ಳಿ ಬಿಡಿ, 4 ದಿವಸ ಕೋಪವಾಗಿರ್ತಾಳೆ, ಆಮೇಲೆ ಅವಳೇ ಬರ್ತಾಳೆ. ಸರಿ ಕಣ್ರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.